ಎಲ್ಲರಿಗೂ ನನ್ನ ನಮಸ್ತೆ ಸ್ನೇಹಿತರೆ. ಈ ದಿನದ ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆ ರಂ. ಶ್ರೀ ಮುಗಳಿಯವರ ಪಂಪ ಪೂರ್ವಯುಗ ಪ್ರಕರಣ 6ನ್ನು ಕುರಿತು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಈ ಪ್ರಕರಣ 6ರಲ್ಲಿ ಪಂಪ ಪೂರ್ವ ಯುಗದ ಕೆಲವು ಕವಿಗಳ ಬಗ್ಗೆ ಪರಿಚಯ ಕೊಟ್ಟಿದ್ದಾರೆ. ಅಂದರೆ ಪಂಪನಿಗಿಂತ ಮುಂಚೆ ಯಾವ್ಯಾವ ಕವಿಗಳು ಯಾವ್ಯಾವ ಕೃತಿಗಳನ್ನು ರಚನೆ ಮಾಡಿದರು ಅಂತ ಹೇಳಿ. ಅದರಲ್ಲಿ ನಾವು ಕವಿರಾಜ ಮಾರ್ಗ, ವಡ್ಡಾರಾಧನೆ ಈ ಎರಡು ಗ್ರಂಥಗಳಿಗೆ ಹೋಗೋದಕ್ಕೆ ಮುಂಚೆ ಕೆಲವು ಕವಿಗಳ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ತಿಳಿದಿದೆ. ಅಸಗ, ಗುಣನಂದಿ, ಗುಣವರ್ಮರ ಬಗ್ಗೆ. ಅವ್ರ ಬಗ್ಗೆ ಮಾಹಿತಿಯನ್ನು ತಿಳಿದಷ್ಟನ್ನು ನಾವು ಸಂಗ್ರಹಿಸಿಕೊಂಡು ಆ ನಂತರ ನಾವು ಮುಂದಿನ ಒಂದು ಕವಿರಾಜ ಮಾರ್ಗ ಮತ್ತು ವಡ್ಡಾರಾಧನೆಗೆ ಹೋಗೋಣ. ಮೊದಲನೇದಾಗಿ ಅಸಗ. 10ನೇ ಶತಮಾನದಲ್ಲಿ ಆಗಿ ಹೋದ ಪ್ರಸಿದ್ಧ ಕವಿಯಾದ ಪೊನ್ನನು ತನ್ನನ್ನು ತಾನು ಕನ್ನಡ ಕವಿತೆಯೋಳು ಅಸಗಗಂ ನೂರ್ಮಡಿ ಅಂತ ಹೇಳಿ ಶಾಂತಿ ಪುರಾಣದಲ್ಲಿ ಇವನೇನು ಮಾಡಿದ್ದಾನೆ, ತನ್ನನ್ನು ಹೊಗಳ್ಕೊಂಡಿದ್ದಾನೆ. ಇದರಲ್ಲಿ ಅತಿಶಯೋಕ್ತಿ ಏನಿಲ್ಲ. ಆದರೆ ಅಸಗನು ಪೊನ್ನನಿಗಿಂತಲೂ ಕೂಡ ಇಂದಿನ ಕಾಲದಲ್ಲಿ ಹೆಸರಾದಂಥ ಕನ್ನಡ ಕವಿಯಾಗಿರಬೇಕು ಅಂತ ಹೇಳಿ ನಾವು ಊಹಿಸ್ಬೋದಾಗಿದೆ. ಹಾಗಾಗಿ ಅಸಗ ಕವಿ ಪೊನ್ನನಿಗಿಂತಲೂ ಮುಂಚೆನೇ ಆತ ಒಬ್ಬ ಪ್ರಸಿದ್ಧ ಕವಿ ಆಗಿರ್ಬೋದು ಅಂತ ಹೇಳಲಾಗುತ್ತೆ. ಮುಂದೆ ಈ ಅಸಗ ಕವಿಯನ್ನು ಮೊದಲು ಹೊಗಳಿದವನು ಯಾರು ಅಂದರೆ ದುರ್ಗಸಿಂಹ. ದುರ್ಗಸಿಂಹ ಮತ್ತು ನಯಸೇನ ಇವರು ಅಸಗ ಕವಿಯನ್ನು ಹೊಗಳಿದ್ದಾರೆ. ನಂತರ ಕೇಶಿರಾಜ ತನ್ನ ವ್ಯಾಕರಣ ಗ್ರಂಥದಲ್ಲಿ ಈ ಕೆಲವು ಪ್ರಮಾಣಭೂತರಾದ ಕವಿಗಳನ್ನು ಹೊಗಳಬೇಕಾದಾಗ ಅಲ್ಲಿ ಈ ಅಸಗ ಕವಿಯನ್ನು ಕೂಡ ಹೊಗಳಿದ್ದಾನೆ. ಹಾಗೆ ಕರ್ನಾಟಕ ಕುಮಾರ ಸಂಭವ ಕಾವ್ಯಂ ಎಂಬುದನ್ನು ಜಯಕೀರ್ತಿ ತನ್ನ ಛಂದೋನುಶಾಸನದಲ್ಲಿ ಉಲ್ಲೇಖ ಮಾಡಿದ್ದಾನೆ. ಜಯಕೀರ್ತಿಯ ಕೃತಿ ಛಂದೋನುಶಾಸನ. ಇದರಲ್ಲಿ ಅಸಗ ಕವಿ ಕರ್ನಾಟಕ ಕುಮಾರ ಸಂಭವ ಕಾವ್ಯಂ ಎಂಬಂತಹ ಕೃತಿಯನ್ನು ಬರೆದಿರ್ಬೋದು. ಆ ಕೃತಿ ಕಾಳಿದಾಸನ ಕುಮಾರ ಸಂಭವದ ಅನುವಾದವಾಗಿರ್ಬೋದು ಅಂತ ಕೂಡ ನಮಗೆ ಊಹೆ ಮಾಡೋದಕ್ಕೆ ಕೆಲವು ಆಧಾರಗಳು ಸಿಗುತ್ತೆ. ಇನ್ನು ಇದಾದ ನಂತರ ಅಸಗ ಕವಿ ಸಂಸ್ಕೃತದಲ್ಲಿ ವರ್ಧಮಾನ ಚರಿತೆ ಮತ್ತು ಶಾಂತಿ ಪುರಾಣ ಎಂಬ ಎರಡು ಪ್ರೌಢ ಕಾವ್ಯಗಳನ್ನು ಬರೆದಿದ್ದಾನೆ. ಆದರೆ ದುರದೃಷ್ಟವಶಾತ್ ನಮಗೆ ಆ ಕೃತಿಗಳು ಲಭಿಸಿಲ್ಲ. ವರ್ಧಮಾನ ಚರಿತ್ರೆಯನ್ನು ಮೌದ್ಗಲ್ಯ ಪರ್ವತದಲ್ಲಿರುವ ಸಂಪತ್ ಎಂಬ ಶ್ರಾವಿಕೆಯ ಆಶ್ರಯದಲ್ಲಿ ವಿಕ್ರಮ ಸಂವತ್ಸರ 910 ಅಂದರೆ ಕ್ರಿಸ್ತಶಕ 854ರಲ್ಲಿ ಬರೆದೆನೆಂದು ಆತ ಹೇಳಿದಾನಂತೆ. ಹಾಗೇನೇ ಆತ ತಾನು ಜೈನೋ ಧರ್ಮ ಉಪದೇಶಕವಾದಂಥ 8 ಗ್ರಂಥಗಳನ್ನು ಬರೆದಿದ್ದೇನೆ ಅಂತ ಹೇಳ್ತಾನೆ. ಆ 8 ಗ್ರಂಥಗಳು ಸಂಸ್ಕೃತ ಕನ್ನಡ ಗ್ರಂಥಗಳು ಒಟ್ಟಿಗೆ ಸೇರಿ ಆ 8 ಗ್ರಂಥಗಳಾಗಿರ್ಬೋದು ಅಂತ ರಂ. ಶ್ರೀ ಮುಗಳಿಯವರು ಊಹೆ ಪಡ್ತಾರೆ.
ಇನ್ನು ತಾನು ಹೇಳ್ಕೊಳ್ತಾನೆ, ಶ್ರೀ ಅಸಗ ಭೂಪಾಕೃತೆ ವರ್ಧಮಾನ ಚರಿತ್ರೆ ಅಂತ ಹೇಳ್ಕೊಳ್ತಾನೆ. ಈ ರೀತಿ ಹೇಳೋದ್ರಿಂದ ಅಸಗ ಎಲ್ಲಾದರೂ ಅರಸನಾಗಿರಬಹುದು. ಅಸಗ ಭೂಪಾಕೃತೆ ಅಂದರೆ ಭೂಪ ಅಂದರೆ ಅರಸ ಅನ್ನುವಂತಹ ಅರ್ಥ ಬರುತ್ತೆ. ಹಾಗಾಗಿ ಈತ ಎಲ್ಲೋ ಒಂದು ಕಡೆ ಅರಸನಾಗಿರ್ಬೋದು ಅಂತ ಕೂಡ ಹೇಳಲಾಗುತ್ತೆ. ಇವನ ಚರಿತ್ರೆಯ ಕೆಲವು ಸಂಗತಿಗಳು ನಮಗೆ ವರ್ಧಮಾನ ಚರಿತ್ರೆಯಿಂದ ತಿಳಿಯುತ್ತೆ. ಇನ್ನು ಈತನ ಸಂಸ್ಕೃತದ ಶಾಂತಿ ಪುರಾಣವನ್ನು ಓದಿ ಪೊನ್ನ ತನ್ನ ಕನ್ನಡ ಶಾಂತಿ ಪುರಾಣವನ್ನು ಬರೆದಿರಬಹುದು ಅಂತ ಕೂಡ ನಾವು ಊಹಿಸಲಾಗುತ್ತೆ. ಇದಿಷ್ಟು ಅಸಗ ಕವಿಯ ಬಗ್ಗೆ ಪರಿಚಯ. ಅಸಗ ಕವಿ ವರ್ಧಮಾನ ಚರಿತ್ರೆ ಮತ್ತು ಶಾಂತಿ ಪುರಾಣ ಎಂಬ ಸಂಸ್ಕೃತ ಕೃತಿಗಳನ್ನು ಬರೆದಿದ್ದಾನೆ. ಹಾಗೆ ಆತ ಕರ್ನಾಟಕ ಕುಮಾರ ಸಂಭವ ಕಾವ್ಯಂ ಅನ್ನುವಂತಹ ಒಂದು ಕನ್ನಡ ಕೃತಿಯನ್ನು ಬರೆದಿರ್ಬೋದು. ಅದು ಕಾಳಿದಾಸನ ಕುಮಾರ ಸಂಭವದ ಅನುವಾದ ಆಗಿರ್ಬೋದು ಅಂತ ಕೂಡ ಹೇಳಲಾಗುತ್ತೆ. ಈತನನ್ನು ಹೆಸರಿಸಿದವರಲ್ಲಿ ದುರ್ಗಸಿಂಹ, ನಯಸೇನ, ಕೇಶಿರಾಜ, ಜಯಕೀರ್ತಿ ಇವರು ಅಸಗ ಕವಿಯನ್ನು ಹೆಸರಿಸಿದ್ದಾರೆ. ಅದರಲ್ಲಿ ಪೊನ್ನನು ಕೂಡ ಕನ್ನಡ ಕವಿತೆಯೊಳ್ ಅಸಗಗಂ ನೂರ್ಮಡಿ ಅಂತ ಹೇಳಿ ಇಲ್ಲಿ ಅಸಗ ಕವಿಯನ್ನು ನೆನೆದಿರೋದನ್ನು ನಾವು ನೋಡ್ಬೋದಾಗಿದೆ. ಇದಿಷ್ಟು ಅಸಗ ಕವಿ ಪರಿಚಯ. ಇದಾದ ನಂತರ ನಮಗೆ ಎರಡನೇದಾಗಿ ಬರುವಂಥದ್ದು ಗುಣನಂದಿ. ಈ ಗುಣನಂದಿ ಅನ್ನುವಂತಹ ಕವಿ ಶ್ರವಣ ಬೆಳಗೊಳದ ಶಾಸನಗಳಿಂದ ನಮಗೆ ಈತನ ಪರಿಚಯ ಸಿಗುತ್ತೆ. ಈ ಶ್ರವಣ ಬೆಳಗೊಳದ ಶಾಸನಗಳಿಂದ ಗುಣನಂದಿ ಪಂಡಿತ ಯತಿಯೊಬ್ಬನು, ಚರಿತ್ರ ಚಕ್ರೇಶ್ವರನು, ತರ್ಕ ವ್ಯಾಕರಣಾದಿ ಶಾಸ್ತ್ರ ನಿಪುಣನೆಂದು, ಸಾಹಿತ್ಯ ವಿದ್ಯಾಪತಿ ಎಂದು ತಿಳಿಯುತ್ತದೆ. ಈತ ಒಬ್ಬ ಪಂಡಿತನೂ ಕೂಡ ಹೌದು, ಚರಿತ್ರ ಚಕ್ರೇಶ್ವರನೂ ಹೌದು, ತರ್ಕ ವ್ಯಾಕರಣಾದಿ ಶಾಸ್ತ್ರ ನಿಪುಣನೂ ಹೌದು, ಸಾಹಿತ್ಯ ವಿದ್ಯಾಪತಿ ಎಂದು ಅಂತಲೂ ಕೂಡ ಇವನನ್ನು ಕರೆಯಲಾಗುತ್ತೆ. ಈತ ಅವನ ಶಿಷ್ಯ ದೇವೇಂದ್ರ ಸೈದ್ಧಾಂತಿಕನೇ ಆದಿಪಂಪನ ಗುರುವಾಗಿರಬೇಕು. ಅಂದರೆ ಪಂಪನ ಗುರು ದೇವೇಂದ್ರ ಸೈದ್ಧಾಂತಿಕ, ಅವನ ಗುರು ಗುಣನಂದಿ. ಅಂದರೆ ಪಂಪನ ಗುರುವಿನ ಗುರು ಈ ಗುಣನಂದಿ ಅಂತ ಹೇಳಲಾಗುತ್ತೆ. ಪಂಪನ ಕಾಲ 941 ಎಂದ ಕಾರಣ ಗುಣನಂದಿಯ ಕಾಲ 900 ಅಂತ ಹೇಳಿ ನಾವು ಊಹಿಸ್ಬೋದಾಗಿದೆ. ಗುಣನಂದಿಯ ಕಾಲ 900 ಅಂತ ಹೇಳಲಾಗುತ್ತೆ. ಆದರೆ ಶಾಸನೋಕ್ತನಾದ ಗುಣನಂದಿ ಸುಮಾರು 700ಕ್ಕಿಂತ ಹಿಂದೆ ಇದ್ದಿರಬೇಕೆಂದು, ಕನ್ನಡ ಕವಿಯಾದ ಗುಣನಂದಿ ಅವನಲ್ಲವೆಂದು ಶ್ರೀ ವೆಂಕಟಸುಬ್ಬಯ್ಯನವರು ಅಭಿಪ್ರಾಯ ಪಡ್ತಾರೆ. ಅಂದರೆ ಈ ಶಾಸನೋಕ್ತನಾದ ಗುಣನಂದಿ ಸುಮಾರು 700ಕ್ಕಿಂತ ಹಿಂದೆ ಇದ್ದಿರಬೇಕು, ಆದರೆ ಆ ಗುಣನಂದಿ ಇವನಲ್ಲ ಅಂತ ಹೇಳಿ ಅಭಿಪ್ರಾಯಪಟ್ಟಿದ್ದಾರೆ. ಪೂಜ್ಯ ಪಾದನ ಜೈನೇಂದ್ರ ವ್ಯಾಕರಣಕ್ಕೆ ಪ್ರಕ್ರಿಯಾ ಅವತಾರ ಅನ್ನುವಂತಹ ವ್ಯಾಖ್ಯಾನ ಗ್ರಂಥವನ್ನು ಈ ಗುಣನಂದಿ ಸಂಸ್ಕೃತದಲ್ಲಿ ಬರೆದಿದ್ದಾನೆ. ಇನ್ನು 1604ರಲ್ಲಿ ಭಟ್ಟಕಳಂಕನೆಂಬ ಕನ್ನಡ ವ್ಯಾಕರಣಕಾರನು ಭಗವಾನ್ ಗುಣನಂದಿ ಎಂದು ಇವನನ್ನು ಆಗಾಗ ಸ್ಮರಿಸಿ ಗೌರವಿಸಿದ್ದಾನೆ.
ಪಂಪನ ಗುರುವಿಗೆ ಗುರುವಾದ ಈ ಗುಣನಂದಿ ಸವ್ಯಸಾಚಿ. ಸವ್ಯಸಾಚಿ ಅಂತ ಅಂದರೆ ಎರಡು ಭಾಷೆಗಳಲ್ಲಿ ಅಥವಾ ಎರಡು ಕೈಗಳಲ್ಲಿ ಬರೆಯುವಂಥವ್ರನ್ನ ಸವ್ಯಸಾಚಿ ಅಂತ ನಾವು ಹೇಳ್ತೀವಿ. ಹಾಗಾಗಿ ಸವ್ಯಸಾಚಿ ಅಂತ ಅರ್ಜುನನಿಗೂ ಕೂಡ ಬಿರುದಿದೆ. ಆತ ಎರಡು ಕೈಯಲ್ಲೂ ಬಿಲ್ಲನ್ನು ಬಿಡ್ತಾ ಇದ್ದ, ಹಾಗಾಗಿ ಅವನನ್ನು ಸವ್ಯಸಾಚಿ ಅಂತ ಕರೀತಾರೆ. ಇವ್ರಿಗೂ ಕೂಡ ಸವ್ಯಸಾಚಿ ಅಂತಲೂ ಕೂಡ ಕರಿತಾ ಇದ್ರು ಅಂತ ಹೇಳಲಾಗಿದೆ. ಹಾಗಾಗಿ ಇವರು ಸಂಸ್ಕೃತ ಮತ್ತು ಕನ್ನಡ ಎರಡರಲ್ಲೂ ಕೂಡ ಗ್ರಂಥವನ್ನು ರಚನೆ ಮಾಡಿರ್ಬೋದು ಅಂತ ಹೇಳಲಾಗುತ್ತೆ. ಇನ್ನು ಸುಮಾರು 13ನೇ ಶತಮಾನದ ಮಲ್ಲಿಕಾರ್ಜುನನ ಸೂಕ್ತಿ ಸುಧಾರಣವ ಎಂಬ ಸಂಕಲನ ಗ್ರಂಥದಲ್ಲಿ ಆತ ಯಾರ್ಯಾರಿಂದ ಯಾವ್ಯಾವ ಪದ್ಯಗಳನ್ನು ತೆಗೆದುಕೊಂಡಿದ್ದೀನಿ ಅಂತ ಹೇಳಬೇಕಾದ್ರೆ ಅವನು ಹೇಳ್ತಾನೆ, ಜನ್ನನ ದೆಸೆ ಪಂಪನ ಗುಣಂ ಗುಣನಂದಿಯ ತೊಂಡು ನೆಲಸಿರ್ಪುವಿ ಸುಕವಿ ಮಲ್ಲನ ಕಾವ್ಯ ವಿಳಾಸ ಗೇಹದೋಳ್. ಅಂದರೆ ಜನ್ನನ ದೆಸೆ, ಪಂಪನ ಗುಣ, ಗುಣನಂದಿಯ ತೊಂಡು ಇವೆಲ್ಲವೂ ಕೂಡ ನೆಲಸಿರ್ಪವು ಅಂತ ಹೇಳಲಾಗುತ್ತೆ. ಇಲ್ಲಿ ವರ್ಣಿತರಾದವರೆಲ್ಲರೂ ಕೂಡ ಹೆಸರಾದ ಕನ್ನಡ ಕವಿಗಳೇ. ಅವ್ರ ಜೊತೆಗೆ ಉಲ್ಲೇಖವಾದ ಗುಣನಂದಿಯೂ ಕೂಡ ಒಬ್ಬ ಶ್ರೇಷ್ಠ ಕವಿ ಆಗಿರ್ಬೋದು. ಅವನು ಇಲ್ಲಿ ತೊಂಡು ಅಂತ ಅಂದರೆ ಆತ್ಮವಿಶ್ವಾಸ ಅಥವಾ ದರ್ಪ ಅಂತ ಹೇಳಲಾಗುತ್ತೆ. ಹೀಗಾಗಿ ಈ ಒಂದು ಸೂಕ್ತಿ ಸುಧಾರಣವ ಅನ್ನುವಂತಹ ಕೃತಿನಲ್ಲಿ ಈ ಮಲ್ಲಿಕಾರ್ಜುನ ಈ ಒಂದು ಗುಣನಂದಿಯನ್ನು ಹೊಗಳಿರೋದನ್ನು ನಾವು ನೋಡ್ಬೋದಾಗಿದೆ. ಇನ್ನು ಕೇಶಿರಾಜ ತನ್ನ ವ್ಯಾಕರಣ ಗ್ರಂಥದಲ್ಲೂ ಕೂಡ ಈ ಗುಣನಂದಿಯಿಂದ ತೆಗೆದುಕೊಂಡಂಥ ಕೆಲವು ಪದ್ಯಗಳನ್ನು ಹೆಸರಿಸಿದ್ದಾನೆ. ಹಾಗಾಗಿ ಗುಣನಂದಿ ಒಬ್ಬ ಶ್ರೇಷ್ಠ ಕನ್ನಡ ಕವಿಯಾಗಿರ್ಬೋದು ಅಂತ ನಾವು ಊಹಿಸ್ಬೋದಾಗಿದೆ. ಅದು ಅಲ್ಲದೇನೆ ಕೆಲವು ಕೃತಿಗಳ ಅವನ ಒಂದು ಪದ್ಯಗಳಿಂದ ತನ್ನ ಕೇಶಿರಾಜನು ತನ್ನ ಕೃತಿಯಲ್ಲಿ ಬಳಸ್ಕೊಂಡಿರೋದನ್ನು ನೋಡ್ಬೋದು. ಇನ್ನು ಸುಮಾರು 16ನೇ ಶತಮಾನದಲ್ಲಿ ನಂಜುಂಡ ಕವಿ ತನ್ನ ಕುಮಾರ ರಾಮ ಕಥೆಯಲ್ಲಿ ಇಂಪು ಒಡೆದ ಕವಿತಾ ಲಹರಿಯ ಸೊಂಪು, ಇದು ಪ್ರಶ್ನೆ ಆಗಿದೆ. ಇಂಪು ಒಡೆದ ಕವಿತಾ ಲಹರಿಯ ಸೊಂಪು ಅಂತ ಉಳ್ಳ ಗುಣನಂದಿ ಅಂತ ಹೇಳಿದ್ದಾನೆ. ಇದು ನಂಜುಂಡ ಕವಿ ತನ್ನ ಕುಮಾರರಾಮ ಕಥೆಯಲ್ಲಿ ಹೇಳಿರುವಂತಹ ಒಂದು ಸಾಲು. ಇದಿಷ್ಟು ಕೂಡ ಗುಣನಂದಿಗೆ ಸಂಬಂಧಿಸಿದಂತಹ ವಿಷಯ. ಗುಣನಂದಿ ಪಂಪನ ಗುರುವಿನ ಗುರು ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಗುಣನಂದಿಯ ಬಗ್ಗೆ ಇದಿಷ್ಟು ಮಾಹಿತಿಗಳು ನಮಗೆ ದೊರಕುತ್ತೆ. ಇನ್ನು ಮೂರನೇದಾಗಿ ಒಂದನೇ ಗುಣವರ್ಮ ಬರ್ತಾನೆ. ಒಂದನೇ ಗುಣವರ್ಮ ಈತ ಗುಣವರ್ಮ ಅನ್ನುವಂಥ ಹೆಸರಿನ ಇಬ್ಬರು ಕವಿಗಳಿದ್ದಾರೆ ಅಂತ ಹೇಳಲಾಗುತ್ತೆ. 13ನೇ ಶತಮಾನದಲ್ಲಿ ಬಂದಂತಹ ಎರಡನೇ ಗುಣವರ್ಮ ಇವನು ಪುಷ್ಪದತ್ತ ಪುರಾಣ ಅನ್ನುವಂಥ ಕೃತಿ ಬರೆದಿದ್ದಾನೆ. ಸುಮಾರು 900ರಲ್ಲಿದ್ದಂತಹ ಒಂದನೇ ಗುಣವರ್ಮ ಶೂದ್ರಕ ಮತ್ತು ಹರಿವಂಶ ಎಂಬ ಎರಡು ಗ್ರಂಥಗಳನ್ನು ಬರೆದಿದ್ದಾನೆ. ಇಲ್ಲಿ ನಮಗೆ ಮೊದಲನೇ ಗುಣವರ್ಮನನ್ನು ನಾವು ಇಲ್ಲಿ ಹೇಳ್ಬೋದಾಗಿದೆ. ಈ ಗುಣವರ್ಮನ ಉಲ್ಲೇಖ ಮಾಡಿದವರಲ್ಲಿ ಮೊದಲನೇವನು ಅಂದರೆ ನಯಸೇನ. ಇವನು ತನ್ನ ಧರ್ಮಾಮೃತದಲ್ಲಿ ಅಸಗ, ಪೊನ್ನ ಮೊದಲಾದವರ ಗುಣದೊಡನೆ ಗುಣವರ್ಮನ ಜಾಣ್ ತನ್ನ ಕೃತಿಯಲ್ಲಿ ನೆಲೆಸಲಿ ಅಂತ ಹೇಳಿ ಕೇಳ್ಕೊಂಡಿದ್ದಾನೆ.
ಇದರಿಂದ ಒಂದನೇ ಗುಣವರ್ಮ 10ನೇ ಶತಮಾನದಲ್ಲಿ ಹೆಸರಾದ ಕವಿಗಳ ಪಂಕ್ತಿಯಲ್ಲಿ ಸ್ಥಾನ ಪಡ್ಕೊಂಡಿದ್ದಾನೆ ಅಂತ ಹೇಳಲಾಗುತ್ತೆ. ಮುಂದೆ ರುದ್ರಭಟ್ಟ, ಪಾರ್ಶ್ವಪಂಡಿತ ಮುಂತಾದ ಕವಿಗಳು ಕೂಡ ಇವನನ್ನು ಹೊಗಳಿದ್ದಾರೆ. ಕೇಶಿರಾಜ, ಎರಡನೇ ನಾಗವರ್ಮರಂಥ ಲಕ್ಷಣಕಾರರು ಕೂಡ ಇವನನ್ನು ಗ್ರಹಿಸಿದ್ದಾರೆ. ಮಲ್ಲಿಕಾರ್ಜುನ, ಅಭಿನವ ವಾದಿ ವಿದ್ಯಾನಂದರಂತಹ ಸಂಕಲನಕಾರರು ಕೂಡ ಅವನ ಪದ್ಯಗಳನ್ನು ಇವರು ಕೂಡ ಗ್ರಹಿಸಿರೋದನ್ನು ನಾವು ನೋಡ್ಬೋದಾಗಿದೆ. ಅಭಿನವವಾದಿ ವಿದ್ಯಾನಂದರು ತಮ್ಮ ಒಂದು ಸಂಕಲನ ಕೃತಿಯಲ್ಲಿ ಕೆಲವು ಪದ್ಯಗಳನ್ನು ಕೂಡ ಇವರು ತೆಗೆದುಕೊಂಡಿರೋದನ್ನು ನಾವು ನೋಡ್ಬೋದಾಗಿದೆ. ಹೀಗಾಗಿ ಇದಿಷ್ಟು ಈ ಒಂದನೇ ಗುಣವರ್ಮನ ಒಂದು ಪರಿಚಯ. ಈ ಒಂದನೇ ಗುಣವರ್ಮ ಈ ಗಂಗವಂಶದಲ್ಲಿ ಆಳಿದಂತಹ ಎರೆಯಪ್ಪ ಅಂದರೆ ದುರ್ವಿನೀತ ಅಂತ ಹೇಳ್ತೀವಲ್ಲ, ಅವನ ಕಾಲದಲ್ಲಿ ಇದ್ದ ಅಂತ ಕೂಡ ನಮಗೆ ಊಹೆ ಮಾಡೋದಕ್ಕೆ ಸಾಧ್ಯ ಇದೆ. ಹೀಗಾಗಿ ಈ ಒಂದು ಗುಣವರ್ಮ ಶೂದ್ರಕ ಮತ್ತು ಹರಿವಂಶ ಎಂಬ ಎರಡು ಚಂಪು ಕಾವ್ಯಗಳನ್ನು ಬರೆದಿದ್ದಾನೆ. ಇದು ಒಂದು ಲೌಕಿಕ ಮತ್ತು ಒಂದು ಧಾರ್ಮಿಕ ಇರ್ಬೋದು. ಅದಕ್ಕೆ ಭದ್ರ ಬುನಾದಿ ಆಗ್ತವನು ಗುಣವರ್ಮನೇ ಅಂತ ಹೇಳಲಾಗುತ್ತೆ. ಅವೆರಡು ಕೃತಿಗಳೇನಾದರೂ ನಮಗೆ ಲಭಿಸಿದ್ದಿದ್ರೆ ನಾವು ಅವುಗಳನ್ನೇ ಮೊದಲ ಕೃತಿಗಳು ಅಂತ ಹೇಳ್ಬೋದಾಗಿದೆ. ಆದರೆ ದುರಾದೃಷ್ಟವಶಾತ್ ನಮಗೆ ಅವು ದೊರೆತಿಲ್ಲ. ಇದಿಷ್ಟು ಮೂರು ಜನ ಕವಿಗಳು, ಅಸಗ ಮತ್ತು ಗುಣನಂದಿ, ಗುಣವರ್ಮ ಇವರ ಒಂದು ಪರಿಚಯ. ಇದು ರಂ. ಶ್ರೀ ಮುಗಳಿಯವರ ಪುಸ್ತಕದಲ್ಲಿ ಬರುವಂತಹ ಒಂದು ಮಾಹಿತಿ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಪ್ರಕರಣ 7ನ್ನು ಕುರಿತು ಮಾಡಿಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ರೀತಿಯಾದಂಥ ತರಗತಿ ಬೇಕು ಅಂತ ಕಮೆಂಟ್ ಮಾಡಿ. ನಾನು ಅದೇ ರೀತಿ ತರಗತಿಗಳನ್ನು ಇನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಎಲ್ರಿಗೂ ಧನ್ಯವಾದಗಳು.